ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು, ಹೋಳಿ ಹಬ್ಬದ ವ್ಲಾಗು. ಬರೀ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣಂತ. ನೋಡಿ, ಜೋಳಿಗೆ ಕುಂತಿರ ಆಕಾರ ನೋಡ್ರಿ ಆಕಿದ.
ನಾವು
ಹಾಂ.
ಅದೇನು ಜೋಳಿಗೆ ಹಾಕ್ಬಿಟ್ಟದೆ.
ಜೋಳಿಗೆ ಹೊಳ್ ಬೀಳಕತ್ತಾಳ ನೋಡ್ರಿ ನಮ್ಮ ಚಿನ್ನಿ ಈಗ. ಹೊಳ್ ಬಿದ್ದು ಕುಂದ್ರಾಕತ್ತಾಳ.
ಬಾ ಬಾ.
ಇಲ್ಲ.
ಕಾನನ ಇಲ್ಲ, ಕೈ ಕಾಲತ್ತ.
ಅರುಣ ಒಂದು ತಟ್ಟಗೈ ಹೋಳಿಗೆ ಹೆಂಗಾಗ್ಯಾವ್ರಿ?
ಅಷ್ಟಾಗ್ಯಾವ. ನೀ ಮಾಡಿ ಕೇಳಾಕ್ತಿಲ್ಲ.
ಹಾಂ, ಮಾಡಿ ಬೇಕು. ಅಲ್ಲಿ ನಿಲ್ಸಿ. ನೋಡ್ತೀರ ತಂಗಿನ ಹೊತ್ತಾಗಿ ತುದಿಗೆ ಗುಂಡಿ. ಸೊ ಎಷ್ಟೊತ್ತನ ಚಿನ್ನಿ ಮಕ್ಕೊಂಡಿದ್ಲು ನೋಡ್ರಿ. ನೀನು ಹೋಳ್ಗೆ ಮಾಡಕ್ಕೆ ಹೋಗ್ಬೇಕು ಅನ್ನೋರಾಗ ಎದ್ದು ಕುಂತ್ಬಿಟ್ಟಾಳ. ಜೋಳ್ಗೆ ಒಳಗನ ಈಗ ಅಂಕರ ಎದ್ದು ಕುಂದ್ರೋದು, ನಿಲ್ಲಕ್ಕೆ ಟ್ರೈ ಮಾಡೋದು, ಹೀಗೆಲ್ಲ ಮಾಡಾಕಂತಾಳ. ಇದು ಅಂತೂ ವೆರಿ ಡೇಂಜರಸ್ ಅಂತಂದು ಹೇಳ್ಬೋದು. ಮೊನ್ನೆ ಅಂಕರ್ ಬಿದ್ದ ಬಿಡ್ತಿದ್ಲು. ಸೊ ವ್ಲಾಗ್ನಾಗ ಹೇಳಿನಿ ಅವತ್ತು, ವಿಡಿಯೋ ಏನು ಫೋಟೋ ಏನೂ ತೊಗೊಳಕ್ಕಾಗಲಿಲ್ಲ. ಇವತ್ತು ಒಂದು ಸಣ್ಣ ಕ್ಲಿಪ್ಪಿಂಗ್ನ ತೊಗೊಂಡೆ ನೋಡ್ರಿ. ಹೆಂಗೆ ಎದ್ದು ಕುಂತಿದ್ಲಲ್ಲ ನೋಡಿದ್ರಲ್ಲ. ಸೊ ಹಂಗತೆ ಎದ್ದು ಕುಂದ್ರ ಕಲಿಯಾಕತ್ತಾಳ. ಆ ತಂಗಿಗೂ ಹೇಳಿನಿ, ಇನ್ನು ಜೋಳಿಗೆ ಹಾಕಕ್ಕೆ ಹೋಗ್ಬಿಡ, ಹಾಕಿದ್ರು ಹೊಳ ಮಳ ಹೊಳ ಮಳ ನೋಡ್ತಿರ್ಬೇಕು. ಎದ್ದಾಳ ಅಂದ್ರೆ ಅಂಕರಕಿನ ಜೋಳಿಗೆ ಒಟ್ಟ ಬಿಡಾಕನ ಹೋಗ್ಬೇಡ, ಎದ್ದಾಳ ಅಂದ್ರೆ ಕಡೆಗೆ ತೊಗೊಂಬಿಡು ಅಂತಂದು ಹೇಳಿನಿ. ಇಷ್ಟು ದಿನ ಚಿನ್ನಿನ ನೋಡ್ಕೊಂಡಷ್ಟು ಈಸಿ ಅಲ್ಲ ಇನ್ಮ್ಯಾಗ. ಸೊ ಇನ್ಮ್ಯಾಗ ಅಂಕರ ಕಣ್ಣ ಕಣ್ಣಿಟ್ಟು ನೋಡ್ತಿರ್ಬೇಕು. ಸೊ ಅಷ್ಟಂದ್ರೆ ಅಷ್ಟು ಕಷ್ಟ ಅಂತಂದು ಹೇಳ್ಬೋದು ಇನ್ಮ್ಯಾಗನ. ಯಾಕಂದ್ರೆ ಮೊದಲೆಲ್ಲ ಮಕ್ಕೊಂಡಲ್ಲೇ ಮಕ್ಕೊಂಡಿರ್ತಿದ್ಲು. ಸೊ ಅವಾಗೇನು ಕಷ್ಟ ಏನು ಅನ್ಸಂಗಿಲ್ಲ, ಯಾಕಂದ್ರೆ ಒಂದ ಕಡೆ ಹಾಕದಲ್ಲೇ ಮಕ್ಕೊಂಡಿರ್ತಾರಲ್ಲ. ಇನ್ನು ಹೆಂಗಂದ್ರೆ ಹರಿದಾಡ್ತಿರ್ತಾರ. ಸೊ ಹೊಳೆ ಬೀಳೋದು, ಹಿಂಗೆ ನಡ್ಯಾಕ ಪ್ರಯತ್ನ ಮಾಡೋದು, ನಿಂದ್ರಾಕ ಪ್ರಯತ್ನ ಮಾಡೋದು. ಸೊ ಹಿಂಗೆಲ್ಲ ಮಾಡೋ ಮುಂತಾಗ ಹೇಳ್ತಿರ್ತಾರ, ಬೀಳ್ತಿರ್ತಾರ. ಸೊ ಮಕ್ಕಳಂತೂ ಬೀಳಕ್ಕೆ ಕೊಡಬಾರ್ದು ನೋಡ್ರಿ. ಜಾಸ್ತಿ ಬಿದ್ದಷ್ಟು ತಲೆಗೇನಂದ್ರೆ ಜಾಸ್ತಿ ಪೆಟ್ಟು ಹತ್ತು ಅಂತಂದ್ರೆ ಮಕ್ಕಳು ಮಬ್ಬಾಗ್ತಾರಂತ, ಸೊ ಡಲ್ ಆಗ್ತಾರಂತ. ಸೊ ಇದೊಂದು ಕೇಳ್ಪಟ್ಟಿನಿ. ಸೊ ಆದಷ್ಟು ಮಕ್ಕಳನ್ನ ಬೀಳಾರ್ದಂಗೆ ನೋಡ್ಕೋಬೇಕು. ಆ್ಯಂಡ್ ಮನ್ಯಾಗ ಹಿಂಗೆ ಅಲ್ಲಿ ಇಲ್ಲಿ ಎಲ್ಲಂದ್ರಲ್ಲಿ ಕಾಯಿನ್ಸು ಮತ್ತು ಟ್ಯಾಬ್ಲೆಟ್ಸು, ಮೆಡಿಸಿನ್ಸ್ ಅದೆಲ್ಲ ಇಡುವಂಗಿಲ್ಲ. ಸಣ್ಣ ಸಣ್ಣ ಹಿಂಗೆ ಗುಂಡ ಗಜಗ ಇರ್ತಾವೆ ನೋಡ್ರಿ, ಅವನ್ನೆಲ್ಲ ಇಡುವಂಗಿಲ್ಲ. ತುಂಬಿದ ಬಕೆಟ್ ಇಡಂಗಿಲ್ಲ. ಇನ್ನು ಮುಂದೆ ಮಕ್ಕಳು ನೋಡ್ಕೊಳ್ಳೋದನ್ನ ಒಂದು ದೊಡ್ಡ ಕಷ್ಟ ನೋಡ್ರಿ. ಯಾವಾಗ ನೋಡಿದ್ರು ಅವ್ರನ್ನ ನೋಡ್ಕೊಂತ ಕಣ್ಣ ಕಣ್ಣಿಟ್ಟು ನೋಡ್ಕೊಂತಾನೆ ಇರಬೇಕು. ಒಂದು ತಾಸು ಸಾಲಂಗಿಲ್ಲ. ಸೊ ಮನ್ಯಾಸ್ ಮಂದಿ ಎಲ್ಲ ಬೇಕಾಗ್ತಾರ.
ಸೊ ಮಕ್ಕಳನ್ನ ಸಾಕೋದು ಅಂತಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಅಷ್ಟು ಕಷ್ಟನೂ ಇರ್ತೈತಿ. ಸೊ ಅವ್ರನ್ನ ನೋಡ್ಕೊಂತ ಮನೆ ಕೆಲಸ ಎಲ್ಲನೂ ನಿಭಾಯಿಸ್ಬೇಕು. ಸೊ ಇದು ಇರೋದು ತಂಗಿಗೆ ಮುಂದೆ ಇರುವಂತಹ ಟಾಸ್ಕ್. ಸೊ ಹಿಂಗೆ ಊರಿಗೆಲ್ಲ ಬಂದಾಗ ನಾವೆಲ್ಲ ಅಷ್ಟ್ರು ಕೂಡ ನೋಡ್ಕೊಂತಿರ್ತೀವಿ, ಅವಾಗೇನು ಅಷ್ಟು ಕಷ್ಟ ಅನ್ಸಂಗಿಲ್ಲ. ತಾವ ಅಷ್ಟ ಪ್ರೈವೇಟ್ ಆಗಿರ್ತಾರೆ ನೋಡ್ರಿ, ಅವಾಗ ನಾವು ಒಂದು ಸ್ವಲ್ಪ ಕಷ್ಟ ಅನಿಸ್ತೈತಿ ಮಕ್ಕಳು ಹಿಡಿದು. ಎಸ್, ಈಗ ನೋಡ್ರಿ ಹೋಳಿಗೆ ಮಾಡಕ್ಕಂತೀವಿ. ಸೊ ನೋಡ್ತಾ ಇರ್ಬೋದು, ಹೋಳಿ ಹಬ್ಬ ಆಗಿರೋದ್ರಿಂದ ಸೊ ಹೋಳಿ ಹಬ್ಬದ ಸ್ಪೆಷಲ್ಲು ಹೋಳ್ಗೆ ಮಾಡಿದ್ವಿ. ನಿನ್ನೆ ವ್ಲಾಗ್ನ ನೋಡಿಲ್ಲ ಅಂತಂದ್ರೆ ನೋಡ್ರಿ, ಫ್ಯಾಮ್ಲಿ ಎಲ್ಲ ಸೇರ್ಕೊಂಡು ಯಾವ ರೀತಿ ಹೋಳಿ ಹಬ್ಬ ಆಚರಿಸಿದ್ವಿ ಅಂತಂದು ಸಿಂಪಲ್ಲಾಗಿ ಶೇರ್ ಮಾಡ್ಕೊಂಡಿನಿ. ಫಸ್ಟ್ ಟೈಮ್ ತವ್ರ ಮನೆಯೊಳಗೆ ಹೋಳಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದು. ಬಟ್ ಏನಂದ್ರೆ ತಂಗಿಗನ ಹೋಳಿ ಹಚ್ಚಕ್ಕಾಗಲಿಲ್ಲ, ಅದ ಭಾಳ ಬೇಜಾರಾಯಿತು ಹಚ್ಚಕ್ಕಾಗಲಿಲ್ಲ ಅಂತಂದು. ಚಿನ್ನಿ ಮಲ್ಕೊಂಡಳ, ಆಕಿ ಏಳೂರಾಗ ಹೋಳ್ಗೆ ಮಾಡಿ ಹೇಳ್ಬೇಕಂತಂದು ಅಕ್ಕಿ. ಸೊ ಬಡ ಬಡ ಜಳಕ ಮಾಡಿ ಹೋಳ್ಗೆ ಮಾಡಕ್ಕೆ ಕುಂತ್ಬಿಟ್ಟಾಳ ನೋಡ್ರಿ. ಕೈಯೆಲ್ಲ ಎಣ್ಣೆ ಆಗಿತ್ತು ಹೋಳ್ಗೆ ಮಾಡಕ್ಕಂತೀನಿ ಅಂತಂದು. ಜಸ್ಟ್ ಬರೀ 2 ನಿಮಿಷ ವೇಟ್ ಮಾಡಿದ್ಲು ಅಂತಂದ್ರೆ ಎಲ್ಲರೂ ಕೂಡಿ ಹೋಳಿ ಹಬ್ಬ ಮಾಡ್ಬೋದಾಗಿತ್ತು. ಇನ್ನೂ ಒಂದು ಹೋಳಿಗೆನೂ ಸ್ಟಾರ್ಟ್ ಮಾಡಿರಲಿಲ್ಲ. ಕೈಯಾಗ ಕಲರ್ ಹಿಡ್ಕೊಂಡಿನಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಹೋಳಿಗೆ ಮಾಡಕ್ಕೆ. ಬಣ್ಣ ಹಚ್ಚಿಸ್ಕೊಂಡು ಕುಂತ್ ಬಿಡು ಅಂತಂದ್ರೂ ಕೇಳಿಲ್ಲ, ಹೋಳ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಏನಾರು ಇಲ್ಲೇ ಬಂದು ಕುಂತಿ? ಹಾಂ, ನೀರು ಕುಡದಿ? ಹಾಂ ರೀ, ಕುಡಿ ಬಾ, ಕುಡಿ ಬಾ, ನೀರು ಕುಡಿ ಬಾ. ಅದು ಅರಿವಿ ಜಳಕ ಆತ?
ಜಳಕ ಆಗೈತಿ.
ನಮ್ದೆಲ್ಲ ಜಳಕಾಗಿಲ್ಲ. ಎಲ್ಲೋ ಹೇಳಕ್ಕಿ ಏನು ಇಲ್ಲ ಹೋಗಿ ಮಕ್ಕೊಂಡ ಅಲ್ಲಿಕ್ಕಿ ಉಳ್ಳಾಡ್ಕೊಂತ
ನೀವು ನೋಡ್ರಿ ಈಗ ಜಳ
ಜಳಗುಲ ಇಲ್ಲಿ ಅಲ್ಲಿ ಬಂದಿರಿ ನೀವು. ಹಾಯ್ ಮಾಡ್ತೀರೇನ? ಹ್ಞೂ, ಹಾಯ್.
ಇನ್ ಎರಡು ಪುಟ್ಟಿ ತೆಗೆದು ಸ್ವಚ್ಛ
ನೋಡ್ರಿ ನಮ್ಮ ಚಿನ್ನಿ ಚಾಪ್ಯಾಗಿದ್ದ ಆಟ ಆಡ್ಕೊಂತ ಎಲ್ಲಿ ಬಂದು ಉಳ್ಕೊಂಡ್ ಮಕ್ಕೊಂಡ ನೋಡ್ರಿ.
ಇಲ್ಲಿ ಬಂದಿಳು, ಇಲ್ಲಿ ಬಂದು ವಾಪಸ್ ಬಂದ ಆ ಡಬ್ಬಿ ಸಿಕ್ಕ ಮಕ್ಕನ್ ಬಿಟ್ಲು.
ಹ್ಞೂ, ಉಂಡ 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 ಉಂಡ.
ಅದಕ್ಕೆ ಪಳಮಟಪ್ಪ.
ಹ್ಞೂ, ಆಡ್ರೆ ಆಡ್ರೆ ಗುಂಡಿ. ಹಾಂ, ಅಳ್ಬಿಡ್ತಾಳೆ, ಅಳ್ಬಿಡ್ತೈತಿ ಗುಂಡವ, ಅಳ್ಬಿಡ್ತೈತಿ. ಎಸ್, ಈಗ ನೋಡ್ರಿ ಅಡುಗೆ ಕೆಲಸ ಎಲ್ಲ ಆಯಿತು, ಹಬ್ಬದ ಅಡುಗೆ ಎಲ್ಲ ಮಾಡೋದೆಲ್ಲ ಮುಗೀತು. ಇನ್ನು ನೆಕ್ಸ್ಟ್ ಈಗ ಅವು ಏನಾರ ಮಧ್ಯಾಹ್ನಕ್ಕೆ ಮಾಡಬೇಕಲ್ಲ, ಸೊ ಉಪ್ಪಿಟ್ಟು ಮಾಡಿದ್ರಾಯ್ತು ಅಂಥೇಳಿ ಈಗ ಊಟ ಮಾಡೋ ಹೊತ್ತಿಗೆ ಉಪ್ಪಿಟ್ಟು ಮಾಡಕ್ಕಂತೀನಿ ನೋಡ್ರಿ ಅವಸರ ಅವಸರ್ಲೆ. ಯಾಕಂತಂದ್ರೆ ಏನು ಮಾಡಲಿ ಬೇ ಈಗ ಮಧ್ಯಾಹ್ನ ಊಟಕ್ಕೆ ಅಂತಂದು ಕೇಳಿದೆ. ಅವನ ಹೋಳಿಗೆ ತಿಂತೀನ ಅಂತಂದ್ಲು. ಆಪ್ರೇಷನ್ ಆದಾಗ ಅವನ್ನೆಲ್ಲ ತಿನ್ನಂಗಿಲ್ಲ ನೋಡಿ ಬೇಯವ, ಇಲ್ಲ ನಡಿತೈತಿ ಅಂತಂದ್ಲು. ಈ ಕಟ್ ನಮ್ಮಮ್ಮ ಅವನ್ನೆಲ್ಲ ತಿನ್ನಬಾರ್ದು ಬೇಯವ ಇನ್ನೊಂದು ಸ್ವಲ್ಪ ದಿನ ಅಂತಂದ್ಲು. ಸೊ ಒಬ್ರು ಹೇಳಿದ್ರೆ ಕೇಳಂಗಿಲ್ಲ ರೀ, ನಮ್ಮ ಅವ್ವಗ ಹೇಳಬೇಕು ಒಂದು ಇಬ್ಬರು ಮೂರು ಮಂದಿ, ಆಗ ಕೇಳ್ತಾಳ. ಸೊ ಅವಾಗ ನಮ್ಮ ಅಮ್ಮ ಹೇಳಿಂದ ಕೇಳಿದ್ಲು. ಆಯ್ತಾ ಈಗ ಮತ್ತೇನು ಮಾಡಲಿ ಅಂತಂದು ಈಗ ಪಟ್ ಅಂತೇಳಿ ಉಪ್ಪಿಟ್ಟು ಮಾಡಿಕೊಟ್ರಾತಂತಂದು ಉಪ್ಪಿಟ್ಟು ಮಾಡಕ್ಕೆ ಕೊಡಾಕಂತೆ ನೋಡ್ರಿ, ಬಿಸಿ ಬಿಸಿದು. ಸೊ ಉಪ್ಪಿಟ್ಟು ರೆಡಿ ಆಗಕಂತೈತಿ. ಆ್ಯಂಡ್ ಈಗ ನೋಡ್ರಿ, ಹೋಳ್ಗೆ ಜೋಡಿ ಬದ್ನಿಕಾಯಿ ಪಲ್ಯ ಮಾಡೈತಿ. ಹೋಳ್ಗಿನೂ ಅರ್ಧ ಖಾಲಿಯಾಗ ಅಂತಂದು ಹೇಳ್ಬೋದು. ಬುತ್ತಿ ಕಟ್ಟಕಂತ ತಂಗಿ. ಆ್ಯಂಡ್ ಅನ್ನ ಸಾಂಬಾರು, ಕಟ್ಟಿನ ಸಾಂಬಾರು ಮಾಡೈತಿ ನೋಡ್ರಿ, ಹೋಳ್ಗೆ ಸಾಂಬಾರು. ಹೊಲಕ್ಕೆ ತಮ್ಮ ಅದನಲ್ಲ, ದೊಡ್ಡ ತಮ್ಮ, ಸೊ ಅವಾಗಂತೇಳಿ ಈಗ ತಂಗಿ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿ ಕೊಟ್ಟು ಬರ್ತಾಳ.
ಊಟ ಅದ ನಿಂದು?
ನಮ್ಮ ಅಮ್ಮಗೂ ಊಟ ಹಾಕಿ ಆಕಿನೂ ಈಗ ಊಟ ಮಾಡಿದ್ಲು, ಹೋಳ್ಗೆ ಊಟ. ಅವಂದೀಗ ಉಪ್ಪಿಟ್ಟು ರೆಡಿ ಆಯಿತು. ಸೊ ಅಕ್ಕಿಗೂ ಈಗ ಪ್ಲೇಟಿಗೆ ಹಾಕಿ ಕೊಡಾಕಂತೀನಿ. ಸೊ ಅವನ್ ಬಿಟ್ಟು ಈಗ ನಾವೆಲ್ಲರೂ ಹೋಳ್ಗೆ ಊಟ ಮಾಡ್ಬೇಕು ನೋಡ್ರಿ. ಸೊ ಏನು ಮಾಡೋದು, ಏನು ಮಾಡಕ್ಕೆ ಬರಂಗಿಲ್ಲ. ಸೊ ಟೈಮ್ ಹೆಂಗೆ ಬರ್ತೈತಿ ಹಂಗೆ ಹೋಗ್ಬೇಕಾಗ್ತೈತಿ.
ಬೇಯ ತಗೋ, ಅಲ್ಲೇ ಕೊಂದದ ಇಲ್ಲಿ ಬರ್ತೀಯ. ತುಪ್ಪ ಹಾಕ್ಲ ಬೇ ಇದ್ರಾಗ ಒಂದಿಟ್ಟು ಇತ್ತು ನಾ ಸುಮ್ ಕುಂದ್ರು.
ಇಲ್ಲ, ಈಗ ನಡಿತೈತಿ.
ಬರೇ ಇಲ್ಲ ಕುಂದ್ರು ಬೇಡ ಎದ್ದೇಳ.
ಒಂದು ಪುಟ್ಟಿ ಮೈಸಿ.
ಹೋಗಿ ಒಂದು ಪುಟ್ಟಿ.
ಮನ್ಯಾಗ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರದು ಊಟ ಆಗೈತಿ. ನಂದು ಮತ್ತು ಹಸ್ಬೆಂಡ್ ಅಷ್ಟೇ ಅಲ್ಲ, ಅವ್ರಿಗೂ ಹಾಕಿ ಕೊಟ್ಟೇನಿ. ನಮ್ಮ ಅಮ್ಮನ ಉಂಡು ಮಲ್ಕೊಂಡಾಳ. ಹಸ್ಬೆಂಡ್ ನನಗೆ ಈಗ ಹಸು ಇಲ್ಲ, ಹಿಕ್ಕಟ್ಟು ಉಣ್ತೀನಿ ಅಂತಂದ್ರು. ಸೊ ನಾನೀಗ ಪ್ಲೇಟ್ಗೆಲ್ಲ ಹಾಕ್ಕೊಂಡು ಹೋಳಿಗೆ ಊಟ ಮಾಡಾಕಂತೀನಿ. ಸೊ ನೀವೆಲ್ಲ ಹೋಳಿ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಿದ್ರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಆಲ್ ಹೋಳಿ ಹಬ್ಬಕ್ಕೆ ಹೋಳಿಗೆನ ಮಾಡಿರ್ತಾರ. ಸೊ ಅದ ಆ ಹಬ್ಬದ ಸ್ಪೆಷಲ್ ಅಂತಂದು ಹೇಳ್ಬೋದು. ಸೊ ನಾನು ಎಷ್ಟೊಂದು ದಿನ ಆಗಿತ್ತು ಹೋಳಿಗೆ ತಿಂದಿರಲಿಲ್ಲ. ಸೊ ಇವತ್ತು ತಿನ್ನಕಂತೆ ನೋಡ್ರಿ.
ಅನ್ವಿತ ಹೋಳ್ಗೆ ತಿಂದೇನೆ ಇಲ್ಲ?
ಇಲ್ಲ.
ಮತ್ತೆ ಯಾವಾಗ ತಿಂತಿ? ಆಗ ಹೋಗ್ತು ನೋಡು ಮತ್ತೆ.
ನೀನು ಹಾಕೊಂಡು ಉಂಡ್ರೆ ದೊಡ್ಡ ಗಂಗಾಳ ಉಪ್ಪಿಟ್ಟು ಚಲೋ ಆಗಿತ್ತು ನೋಡು.
ಕಾಳು
ಇಲ್ಲ ನೋಡು, ಕಳೆ ಮೇಲೆ ಅಡ್ಡಾಡ್ದಾಗತ್ತೆ. ನಿಮ್ಮ ಅಪ್ಪ ಯಾವಾಗ ಉಣ್ಬೇಕು?
ಅಣ್ಣಿದ ಪಪ್ಪ ಯಾವಾಗ ಉಣ್ಬೇಕು? ನೀ ಬೇರೆ ಇಟ್ಕೊಂಡು ಮುಂದೆ ಹೋಗು.
ಇದ್ರಾಗ ಉಪ್ಪಿಟ್ಟು ಇಟ್ಬಿಲ್ಲ.
ಅದ್ರ ಉಪ್ಪಿಟ್ಟು ಇಟ್ಟು ಕೈ ತಕೊ.
ಹೋಳಿಗೆ ತಗೋ ಇನ್ನೊಂದು.
ಹೋಗಿ ಹೋಳ್ಗೆ ತುಂಬ ಎರಡು.
ಹೋಳಿಗೆ ತುಂಬ ನಮ್ಮ ಮನೆ ಪಪ್ಪ ಹೊಟ್ಟೆ ತುಂಬಿರ್ತೀನಿ.
ಅದು ಕಡ್ಡಿ ಅಲ್ಲೋದು, ಅದು ಕಡ್ಡಿ.
ಏನು ಮಾಡಕಂತೀರಿ?
ಹುಡುಗರು ಎತ್ತ ಅನ್ನಕತ್ತಾರ.
ಮಾಡಿದಿನ ಎಲೆ ಆತನ?
ಸುಮ್ ಸಿಂಪಲ್.
ಎಲೆ ಕರೆಕ್ಟ್ ತೋರ್ಸ, ತಗರ ತಗರ.
ಪಪ್ಪ ಸರಿ.
ನೀನು ಬಿಳೆ ಬಣ್ಣಿನ ಕಾಣತ್ತ ಆತನ ಫಿನಿಶಿಂಗ್.
ಸೈನಿಂಗ್.
ಇದು ಡೋನೇನ ಇದು? ಎತ್ತಿಗೆ.
ನೋಡಿಲ್ಲ, ಇದು ಮಾಡಕತ್ತಾನೆ ಎತ್ತಿನ ಕಣ್ಣು.
ಕಣ್ಣು. ಅವ್ನು ಮಾಡಿ ಏನು ಮಾಡೋರು ವಿನಿ? ಈಗೇನ ಅದೇನಂತಾರಲ್ಲ ಯಾವ್ದ?
ಮಣ್ಣೆತ್ತನೆ ಮಸೆ.
ಮಣ್ಣೆತ್ತನೆ ಮಸೆಲ್ಲ ಏನಲ್ಲ.
ತಗೋ, ಆಯ್ತು, ರೆಡಿ ಆತ್ ನೋಡು ಎತ್ತು.
ಹಾಂ ಅರ್ವಿಂದ್.
ಹ್ಞೂ, ಆಯ್ತು ನೋಡು.
ಅಲ್ಲ, ಎತ್ ಮಾಡಿ ಈಗೇನು ಮಾಡವ?
ಅಪ್ಪ, ಇನ್ನೊಂದ.
ಇನ್ನೊಂದ ಏನು ಮರ ನೀವು?
ಸ್ವಲ್ಪ ಪುಲಸ.
ಹೆಂಗ್ ಮಾಡ್ತಿ ತೋರ್ಸು.
ಸ್ವಲ್ಪ ಪುಲಸ.
ಹ್ಞೂ.
ಇದನ್ನೆಲ್ಲ ಸಾಪಂಗೆ ಮಾಡ್ಬೇಕು ಪಪ್ಪ.
ಹ್ಞೂ, ಹಿಂಗುದ್ದಗ ಚಪ್ಪರ್ಸಿ.
ಅದ್ರ ಬಾಯ್ ಮಾಡ್ಬೇಕ ನಾವು ಬಾಯ್.
ಫಸ್ಟ್ ಏನು ಮಾಡ್ತಿ?
ಫಸ್ಟ್ ಕೊಡು.
ಫಸ್ಟ ಕೋಡ್ ಮಾಡ್ತೀನ?
ಹ್ಞೂ, ಆ ನಂತರ
ಮಾರಿ ಮಾಡ್ತೀನ?
ಮಾರು ಮುಖ, ಆ ನಂತರ
ಹ್ಞೂ. ಆನಂತರ
ಕಾಲು,
ಹ್ಞೂ,
ಆ ನಂತರ ಪೂಚ.
ಆ ನಂತರ ಇನಿ,
ಅದಕ್ಕೆ ಇನಿ ಅಂತಾರನ.
ಹ್ಞೂ, ಆ ನಂತರ ಹಿಂದಿನ ಕಾಲು,
ಆ ನಂತರ ಹಿಂದಿನ ಕಾಲು, ಆ ನಂತರ ಬಾಲ.
ಆ ನಂತರ ಬಾಲ.
ಹ್ಞೂ, ಇಷ್ಟ ಈಸಿ ಐತಲ್ಲ.
ಹ್ಞೂ, ಮತ್ತೆ ಮಾಡ.
ಫಸ್ಟ್ ಕೋಡ್ ಮಾಡೋದು, ಈ ಕಡೆ ಮಾರಿ ಮಾಡೋದು, ಮುಂದಲ್ ಕಾಲು ಮಾಡೋದು, ಮ್ಯಾಗಿಂದ ಇನಿ ಮಾಡೋದು, ಹಿಂದಲ್ದ ಕಾಲು ಮಾಡೋದು, ಬಾಲ ಮಾಡೋದು.
ಪಪ್ಪ, ತಲೆ ಸ್ವಲ್ಪ ಏನೋ ಕುಂತೈತಿ.
ನಿಂದ್ರ ನಿಂದ್ರ, ಇನ್ನೂ ಬ್ಯಾಡ, ನಿಂದ್ರ, ಇನ್ನೊಂದು ಇಟ್ಟು ಪತ್ತ ಚಳಿ.
ಇನ್ನು ತಡಿ, ಪಪ್ಪ ತೇಡಾಕಂತಾನ. ಚಂದಾಗ ಮಾರಿ ಮಾಡ್ಬೇಕಲ್ಲ ಮೇನ್.
ನಾ ಇದನ್ ಮಾಡ್ತೀನಿ. ಗೆಲ್ಲೆ ಹೊಡು.
ಹ್ಞೂ, ಆತನ.
ಹ್ಞೂ, ಆಯ್ತು.
ಹ್ಞೂ, ಇವನ್ ಮಾಡಿಸ್ಕೊಂಡು ಏನು ಮಾಡ್ತೀರ್ವಿನ?
ಆಟ ಆಡ್ತಾನ.
ಹಾಂ ಅರ್ವಿನ, ಹಾಂ, ಊರಿಗೆ ಬಂದ್ರೆ ಇದ ನೋಡ್ರಿ ನಮ್ಮ ಅರ್ವಿನಂದು ಮನ್ನ ಎತ್ತ ಅನ್ಕೊಂಡ್. ಮೊನ್ನೆ ಯಾರು ತೊಗೊಂಬಂದ್ರ? ಹೌದು, ಇದನ್ನ
ಇವನ ನೀನ್ ತಂದನ.
ಎಲ್ಲಿ ತೊಗೊಂಬಂದಿ ಅರ್ವಿನ್?
ಉಸುಗ ಐತಲ್ಲ, ಆ ಉಸಿನಾಗ ಇರ್ತಾ ಇಷ್ಟಕ್ಕೂ ತಗೊಂಡ.
ಈ ಮಣ್ಣೆಲ್ಲಿ ಇರ್ತೈತೆ ಉಸುಗ್ನ್ಯಾಗ? ಹಾಂ,
ಮತ್ತೆ ಹಾಕೊಂಬರ್ತಾನೆ. ತಗೊಂಬಂದಿರ್ತಾರಲ್ಲೋ, ಕೆರಿನಾಗ ತಂದಿರ್ತಾರಲ್ಲೋ.
ಕೆರೆನ್ಯಾಗ ತಂದಿರ್ತಾರ?
ಹಾ, ಹಂಗಂದ್ರೆ ಇರತೈತಿದ.
ಇಲ್ಲ, ಉಸುಕ್ ಅಷ್ಟೇ ಇರ್ತೈತಿ.
ಅದನ್ನ ಅದ ಏನದ?
ಹ್ಞೂ, ಹಾಂ, ಮತ್ತ ತೋರ್ಸ್.
ಹ್ಞೂ,
ನನ್ ಪಪ್ಪ ಇದನ್ನ ಚೂಪ್ ಮಾಡಿದ.
ಹ್ಞೂ, ಮತ್ತೆ ಅಷ್ಟೇ, ಮತ್ತೆ ಮುರಿದ್ಗಿರ್ದಿ.
ಇದನ್ನ ದೊಡ್ಡದು ಮಾಡಿದಾನ, ಇದನ್ನ ಸಣ್ಣ ಮಾಡಿದಾನ.
ಹ್ಞೂ
ನೋಡ್ಲಾ?
ಹ್ಞೂ, ತೋರ್ಸ್.
ನೋಡಿಲ್ಲ, ಇಲ್ಲಿ ದಾರ ಕಟ್ಟಾಕ ಹೆಂಗ್ ಮಾಡೀನಿ ನಾನು.
ಆಯ್ತಾ? ಹ್ಞೂ, ನೋಡ್ರಿ, ಎತ್ತು ರೆಡಿ ಆಯ್ತು ನಮ್ಮ ಅರ್ವಿನ. ಇನ್ನು ಇದೊಂದು ಎತ್ತು ತಿಳ್ಕೊ ಜೋಡಿ ಮ್ಯಾಗ.
ಸಾಕ.
ನಾವು ನೋಡ್ರಪ್ಪ.
ಹ್ಞೂ,
ಪಪ್ಪ ಇನ್ನು ಕಣ್ಣ.
ಅವೆಲ್ಲ ನಿನ್ನ ಮಾಡ್ಕೋ.
ಅದೆಲ್ಲ ನೀನ ಮಾಡ್ಕೊಳೋದು.
ಸರಿ.
ಗೆಳೆ ಹೊಡಿಯುದು.
ನೋಡು, ಗಳೆ ಹೊಡಿಯೋದು, ಗಳೆ ಹೊಡಿತೀನಿ ಇವನು ಈಗ. ಹ್ಞೂ.
ಬಡಿಗೆ ಹೋಗ.
ನೋಡ್ರಿ, ಡೋಣಿ ಯಾರು ಮಾಡ್ಯಾರ ಅರ್ವಿನ?
ನಾನು.
ನೀ ಮಾಡಿ ಡೋಣಿ. ಮತ್ತೆ ಎತ್ತೊಂದು ಮಾಡಕ್ಕೆ ಕಲ್ಕೋಬೇಕು. ಹಾಂ ಅರ್ವಿನ್, ಮಾಡೋದು ಎದ್ ನೀ. ಹ್ಞೂ.
ಮುಂದಕ್ಕೆ ಬರವಲ್ಲ, ಇಡವಲ್ಲ ಹೆಜ್ಜೆ.
ಚಡ್ಡಿ ಹಾಕಿಲ್ಲ ಏನಿಲ್ಲಕ್ಕಿ.
ಹೆಜ್ಜೆ ಇಡವಲ್ಲ.
ಯವ್ವ ಬಿದ್ಲು.
ಹೆಜ್ಜೆ ಹಿಡಿಲ್ ನೋಡಕ್ಕಿ. ಓ ಓ, ಓ.
ಓನಾತ. ಹಾಂ ಚಿನ್ನಿ.
ಜಿಗುತೈತಿ, ಹಿಂಗ್ ಜಿಗುತಾವ ಹಿಂಗ.
ಠನಪನ ಠನಪನ ಅಂತ.
ಬಾ ಬಾ ಬಾ.
ಬರ್ರಿ. ಲೈಟ್ ಹಾಕ ಪಾಪ ಯಾರು.
ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್, ಇಲ್ಲಿ ಬಂತ್.
ಹ್ಮ್.
ತುಟ್ಗಳಿಗೆ ಹೆಂಗ್ ಮಾಡ್ತಾವ. ಸರಿ ಇಲ್ಲೇ ವನ್ವಿತ ಎಲ್ಲಿ ಬಂದ್ಲು? ಸರಿ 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 ಸರಿ.
ಬ್ಯಾಗ್ ಬೇಕಂದಾಗತ್ತಾಳಕ್ಕಿ. ಹಾಂ.
ಹಾಂ, ಟಾಟಾ ಮಾಡ್ರಿ. ಹಾಂ, ಟಾಟಾ.
ಟಾಟಾ ಬಾಯ್ ಮಾಡು.
ಬಾಯ್.
ಟಾಟಾ ಮಾಡು.
ಚಿನ್ನಿ ಬಾಯ್.
ಬಾಯ್.
ಕ್ಲಾಪ್ ಸಾಕವ ಚಿನ್ನಿ, ಕ್ಲಾಪ್ ಸಾಕು. ಹಾಂ, ಕ್ಲಾಪ್ ಸಾಕು ಚಿನ್ನಿ. ಅವರೇ.
ಬಡದ್ ನೋಡು.
ಹಾಂ, ಕ್ಲಾಪ್ ಸಾಕವ.
ಬಡಿ. ಕ್ಲಾಪ್ಸ್.
ಹಾಂ, ಕ್ಲಾಪ್ ಸಾಕು.
ಹಾಂ.
ಹಾಂ, ಕ್ಲಾಪ್ ಸಾಕು ಗುಂಡವ.
ಹಾಕಿ ಹಾಕಿಲ್ಲಲ್ಲ.
ಹಿಂಗ್ ಮಲಗಿಸಿಡ್ಬೇಕ.
ಹಾಂ, ಅಷ್ಟ.
ಬರ್ರಿ ಬರ್ರಿ.
ಇಲ್ಲ, ಬೀಳುದಿಲ್ಲ, ಬೀಳುದಿಲ್ಲ ಆಕೆ.
ಯೋ ಯೋ ಯೋ, ಬೀಳ್ತಿ.
ಯಾಕೆ ಮಾಡೀನಿ?
ಬೀಳ್ತಾಳ ಬೀಳ್ತಾಳ.
ಅಲ್ಲಿ ಬೀಳುಲ್ಲ. ಏ, ಕೈ ಬಿಡ್ತಾಳ ತಳಕ. ದೊಡ್ಡ ಸಾರ ಇದ್ರೆ ಬೀಳ್ತಾಳ, ಸಣ್ಣದೈತದ, ಸಣ್ಣದೈತದ ಸಾರು.
ಹ್ಮ್ ಹ್ಮ್
ಹಾ, ಬಡದ ಬಿಡ. ಹೋಗಿ ಅಲ್ಲಿ ಹೋಗಿ.
ಹ್ಮ್
ಹಾಂ,
ಅಲ್ಲಿ ಬೀಳುದಿಲ್ಲ, ಅದು ಸಣ್ಣ ಸಾರ ಐತಿ.
ನೀವು ಬೀಳ್ತಾಳೆ ಯವ್ವ. ಹಾಂ,
ನೀನ ಕುಂಟತಿ ಬಿಡು.
ಅಷ್ಟೇ ಹಿಡ್ಕೋಬೇನಿ, ಅದ್ರ ಮ್ಯಾಗ ಹತ್ತಳ ನೋಡೋಣ.
ನೀನ ಕುಂಟತಿ. ಯಾಕೇನಿಲ್ಲ.
ಹ್ಞೂ,
ಬೀಡ.
ಈಗ ಹಿಡ್ಕೊಂಡು ನಿಂದ್ರಾಕತ್ತಾಳ ಈ ಕುರ್ಚಿ.
ಹ್ಮ್.
ಬಿದ್ದಾಳ ಮಾತು ತಿಂದಕ್ಕ. ಅಲ್ಲಿ ಏನು ಸಿಕ್ಕೈತೆನ? ಸೀರೆನ ಹೋಗೋ ನೋಡಕತ್ತ.
ಶೀರನ್ ಶೀರನ್ ಹೊರಕ. ನಾ ಹಿಡ್ದಿನ ಅನ್ನೋದು ಹೆಂಗೆ ಗೊತ್ತು ನೋಡಿ ಹಿಂಗೆ. ಹಾಂ.
ಶೇಂಗಾ ಕುದಿಸ್ರಿ.
ಕುಂದ್ರಸ್ರಿ.
ಮೆಟ್ಲಿಗೆ ಹೊಕ್ಕಾಳಕ್ಕಿ. ಕೈ ಹಿಡ್ಕೊ, ಎರಡು ಕೈ. ಹೆಂಗೆ ಹೆಂಗೆ ನಾ ಬರ್ತಾವ ಮುಂದಕ್ಕೆ. ಹ್ಞೂ, ಹಂಗಲ್ಲದ, ನಮ್ಮ ಎದುರಿಗೆ ಇರ್ಬೇಕು.
ಹೋಗ್ ಹೋಗ್ ಹೋಗ್. ಸರಿ, ಕೈ ಬಿಡು.
ಹಂಗಲ್ಲ ಸಣ್ಣ ಆಗಲ್ಲೇ ಅದ್ಕೊಂಬಂದಿಲ್ಲ. ಹಂಗೆ ಹಂಗೆ ನೋಡಿ, ಹೆಂಗೆ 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 ಹಿಂಗೆ ನಡ್ಕೊಂತ ಬರ್ತಾವ ಮುಂದಕ್ಕೆ. ತಾನ ಬಂದ್ಲ ನೋಡು. ಹಂಗೆ ಚಲೋ ಆಯ್ತು ನನಗೆ ಮೆಟ್ಲ ಹತ್ತಕ್ಕಂತ ಆಕಿ. ಬಾ ಬಾ ಬಾ. ಆಕಿನ ಬರ್ಬೇಕು, ನೀ ಮುಂದಕ್ಕೆ ಒತ್ಕೊಂಬರ್ಬೇಡ ಮತ್ತ. ಅವ ಬರ್ತೈತಿ ಇದು ಗುಂಡಿ ಬರ್ತೈತಿ ಬರ್ತೈತಿ, ಬಂಗಾರ ಗುಂಡಿ ಬರ್ತೈತಿ, ಕ್ಯಾಕಿ ಹೊಡ್ಕೊಂಡ್ ಬರ್ತೈತಿ ಇದು ಗುಂಡಿ ಗುಂಡಿ.
ಸರಿ.
ಹ್ಞೂ.
ನೋಡಾಕತ್ತಾಳ.
ಹಾಂ, ನಿಂದ್ರತಿ ನಿಂದ್ರತೀನ ನಿಂದ್ರ. ಏ ಹೊರಗ್ ಬಂದ್ರಿ, ದೊಡ್ಡಮ್ಮನ ಹತ್ರ ಬಂದ್ರಿ. ಹಾಂ, ಯಾರು ಬರಲಿ? ಚಪ್ಪಲ್ ಬಿಡ್ತೈತಿ ಗುಂಡ.
ಹಿಂಗ್ ಮಾಡಿಲ್ಲ.
ಕ್ಲಾಪ್ ಸಾಕವ. ಹಾಂ, ಕ್ಲಾಪ್ ಸಾಕು. ಹಾಂ, ನೀನ ಅಲ್ಲಿ ಯಾರದ್ರಲ್ಲಿ? ಹಾಂ, ಯಾರದ್ರ ಯಾರದ್ರ ಯಾರದ್ರ? ಹ್ಞೂ, ಎತ್ತಾಗೊಕ್ಕಿ ಮ್ಯಾಕ್ ಹೋಗಕ್ಕೆ ಈಗ ಹತ್ತಾಗ ಬರಕ್ಕೆಲ್ಲಕ್ಕಿ ನೋಡಲ್ಲಿ. ಗಾ ಇಲ್ಲೇ ಹೋಗಕ್ಕೆ ನೋಡಲ್ಲಿ, ಮಮ್ಮಿ ಕರಿತಾ ನೋಡಲ್ಲಿ.
ಅನ್ಸ್ತಾಳ, ಜಗಲಿ ಅನ್ಸ್ತಾಳ ನೋಡ.
ಯಾಕ ಚಿನ್ನಿ? ಓ ವಾರಮ್ಮ ಒಂದು ಜೊಗಲಾಗ ಇರ್ತಿಯಲ್ಲ ಯವ್ವ ಜೋಳ್ಗ್ಯಾಗ. ಹಾ, ಅಯ್ಯೋ ಅಯ್ಯೋ.
ಜಗಲಿಗೆ ಅನ್ಸ್ತಾಳ.
ಮತ್ ಜೋಳಿಗ್ಯಾಗ ಇರ್ತಾಳ ಇಲ್ಲ?
ಅಮ್ಮ ಕುಂದಿರ್ತಾಳ ಇಲ್ಲಿ, ಎದ್ ಕುಂದಿರ್ತಾಳಲ್ಲ, ಎದ್ ಕುಂದಿರ್ತಾಳಲ್ಲ.
ಹ್ಮ್.
ಇಲ್ಲ.
ಇಲ್ಲ ಇಲ್ಲ ಅಮ್ಮ.
ಈಗ ನೋಡು.
ಹ್ಮ್. ಓ ಯಾರ ಚಿನ್ನಿ? ಇಲ್ಲ ಇಲ್ಲ, ಅನ್ಸ್ತಾ ಅನ್ಸ್ತಾ.
ಇಲ್ಲ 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 ಇಲ್ಲ.
ಉಲ್ಲಮ್ಮ ಉಲ್ಲಮ್ಮ ಉಲ್ಲಮ್ಮ.
ಜಗಲಿಗೆ ಅನ್ಸ್ತಾಳ.
ಓರ್ಮ.
ಅನ್ಸ್ತಾಳ ಬಿಡ, ಅನ್ಸ್ತಾಳ ಆಕಿ ಬಿಡ, ಅನ್ಸ್ತಾಳ.
ಓಲಮ್ಮ,
ಹಾ, ಇಲ್ಲ ಇಲ್ಲ ಇಲ್ಲ.
ಓಲಮ್ಮ.
ಆಕಿ ಎದಕ್ಕೆ ಅನ್ಸ್ತಾಳ ಗೊತ್ತದನ?
ಅದ್ ಹಿಂಗ್ ಹಿಂಗ್.
ಹಾ, ತೊಟ್ಟಲಾಗ ಮಕ್ಕೊಂದಿರ್ತಾಳ ಜೋಳಿಗ್ಯಾಗ, ಇದ್ರಾಗ ಎದ್ದು ಕುಂದಿರ್ತಾಳಲ್ಲ.
ಜೋಗಲ ನೀನು ಆಡ್ತಾ ಒಂದ್ ತಳಗ ಒಂದ್ ತಳ ಜೋಗಲ್ಲ ಕುಂತ್ರ ಆತ.
ಯಾಕೆ ಹೇಳು?
ಅದು ಹಿಂದ ಹೋಗುತ್ತಲ್ಲ.
ಹಿಂದ್ಕ ಮುಂದ್ಕ.
ಇಲ್ಲೇ ಮಕ್ಕೊಂದಿರ್ತಾಳ, ಅಲ್ಲಿ ಕುಂದಿರ್ತಾಳಲ್ಲ, ಹೊಟ್ಯಾಗ ತಳಮಳಾಗತ್ತ.
ಮಾರಿ ಒಂಥರ ಮಾಡು, ಒಂದರ ಗತೆ ಮಾಡ್ತಾಳ.
ಚಿನ್ನು, ಏ ಚಿನ್ನಕ್ಕ.
ಹೈ ವನ್ವಿತಾ, ವನ್ವಿತಾ.
ಹ್ಞೂ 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 ಮಾಡ್ತಾಳ.
ಜೋಕಲಿ ಆಡ ಬಂದೇನ? ಜೋಕಲಿ ಆಡ ಬಂದೆ.
ಮತ್ಗ ಹೆಂಗ್ ಮಾಡ್ತಾಳ ಮಾಡ.
ಹೆಂಗ್ ನೋಡ್ತಾಳ, ಸ್ಟೈಲ್ ನೋಡಕ್ಕೆ.
ಸ್ಟೈಲ್ ನೋಡಕ್ಕೆ. ಈಗ ಈಗ ಅಂದಂಗಿಲ್ಲ ಈಗ.
ನಡಿ. ಸರಿ ಸರಿ ಸರಿ.